ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಯಡಿಯೂರಪ್ಪನವರಿಂದ ಉಂಡು ತಿಂದು ಎಷ್ಟು ಏನೇನು ಆಸ್ತಿ ಮಾಡ್ಕೊಂಡ್ರು, ಸಾವಿರಾರು ಕೋಟಿ ಮಾಡ್ಕೊಂಡು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ತಾರೆ. ನಮಗೆ ನೋವಾಗುತ್ತೆ, ನೋವಾಗುತ್ತೆ. ಯಡಿಯೂರಪ್ಪನವರು ಇವತ್ತು ಯಾರು ಸಣ್ಣ ಎಲ್ಲರನ್ನೂ ಬೆಳೆಸಿದಂಥವ್ರು, ಯಾವತ್ತು ಯಾರನ್ನು ಸೋಲ್ಸಂತ ಹೇಳಿಲ್ಲ. ನನ್ನ ಎತ್ತು ತಾಯಿ ಮನೆ ಸವಾಲ, ನಾನು ಸವಾಲಕ್ಕೆ ಧರ್ಮಸ್ಥಳಕ್ಕೆ ಬರ್ತೀನಿ. ಯಡಿಯೂರಪ್ಪನವ್ರ ಬಗ್ಗೆ, ವಿಜೇಂದ್ರ ಬಗ್ಗೆ ಮಾತಾಡ್ತಿಲ್ಲ, ತಾಳ್ಮೆ ಇದೆ, ಬನ್ನಿ ಧರ್ಮಸ್ಥಳಕ್ಕೆ. ನಮಗೆ ವಿಜಯೇಂದ್ರ ಅವರು ನಮ್ಮನ್ನೆಲ್ಲ ಕರೆದು ಹಣ ಬೇಡಣ, ಜಿಲ್ಲೆ ಮರದೆ ಪರಿಸ್ಥಿತಿ, ರವೀಂದ್ರನಾಥ್ ನೇತೃತ್ವದಲ್ಲಿ ನೀವೆಲ್ಲರೂ ಓಡಾಟ ಮಾಡ್ಬೇಕಂತ ಹೇಳಿದ್ರು ಪುಣ್ಯಾತ್ಮ. ಅಂಥವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಿಲ್ಲ. ಇದು ಜನ, ಈ ಜಿಲ್ಲೆಯ ಜನ ಸಹಿಸಲ್ಲ, ಇದು ಒಳ್ಳೇದಲ್ಲ. ಇಲ್ಲಿ ಸಂಘಟನೆ ಮಾಡಿ, ಇಲ್ಲಿ ಕೆಲಸ ಮಾಡಿ, ಹೋರಾಟ ಮಾಡಿ ಅಂದ್ರೆ ಯಾರೋ ಒಬ್ಬ ವ್ಯಕ್ತಿ ಜೊತೆಗೆ ಎಲ್ಲರೂ ರಾಯಚೂರು ಆ ಕಡೆ ಬೀದರ್ ಹೋಗಿದ್ದಾರೆ. ಇಲ್ಲಿ ತೋರ್ಸಪ್ಪ ನಿನ್ನ ಶಕ್ತಿ ಸಾಮರ್ಥ್ಯವನ್ನ. ಅಲ್ಲೆಲ್ಲ ಹರಿಹರ ಜನ ಗೆಲ್ಸಿದ್ದು ನಿನ್ನನ್ನ, ದಾವಣಗೆರೆಗೆ ಲೋಕಸಭೆ ಕಳಿಸಿದ್ದು ಈ ದಾವಣಗೆರೆ ಜಿಲ್ಲೆ ರವೀಂದ್ರನಾಥ್ರವರ ನೇತೃತ್ವದಲ್ಲಿ. ಅವತ್ತು ರವಣ್ಣ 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 ಅಂತಿದ್ರು ಅಂತಂದ್ರಲ್ಲಪ್ಪ ನಿಂಗರಾಜು. ಈಗ ವಿನಾಕಾರಣ ರವೀಂದ್ರನಾಥ್ ಅಂತವ್ರು ಯಾವತ್ತು ಜೀವನದಲ್ಲಿ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡಿಲ್ಲ ರವೀಂದ್ರನಾಥ್. ರವೀಂದ್ರನಾಥ್ ಜೊತೆಗೆ ಪ್ರತಿ ವಾರಕ್ಕೊಂದ್ಸರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಬಂದು ಹೇಳಿ ಮೇಲೆ ನಾವೆಲ್ಲ ಕೆಲಸ ಮಾಡೋ ಪ್ರತಿ ವಾರ ನಮ್ಮನ್ನ ನಮ್ಮ ಕರೆದು ಮಾರ್ಗದರ್ಶನ ಮಾಡಿದ್ರು. ರವೀಂದ್ರನಾಥ್ರವರ ಚುನಾವಣೆ ಇನ್ಚಾರ್ಜ್ ಅಂತ ಹೇಳಿ ಸನ್ಮಾನ್ಯ ಯಡಿಯೂರಪ್ಪನವರು, ಪ್ರಹ್ಲಾದ್ ಜೋಶಿಯವರು, ಅಗರ್ವಾಲ್ರವರು ಘೋಷಣೆ ಮಾಡಿದ ಮೇಲೆ ರವೀಂದ್ರನಾಥ್ ಅವ್ರನ್ನ ನಮ್ಮ ಯಾರನ್ನು ಬಳಸಿಕೊಳ್ಳಿಲ್ಲ. ಇದು ಸತ್ಯ ಸತ್ಯ. ಸೋಲಿಗೆ ನೀವೇ ಕಾರಣ, ಈ ಜಿಲ್ಲೆಯ ಜನ ಅಲ್ಲ. ಆದ್ರೆ ಜನಾದೇಶ ಬಂದಿರಬಹುದು, ಸೋತ ತಕ್ಷಣ ಎಲ್ಲರ ಬಗ್ಗೆ ಹಗುರವಾಗಿ ಮಾತಾಡೋದು ಇದು ಸರಿಯಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನು ಕೆಲವರು ಇದ್ದಾರೆ ಮುಖವಾಡ ಮುಖವಾಡ ಸ್ವಯಂಘೋಷಿತ ನಾಯಕರು. ಅವ್ರು ಹೇಳಿದ ಅವರನ್ನು ಅವರೇ ವೈಭವೀಕರಿಸಿದ್ದು. ಹಿಂದೂ ಹುಲಿ, ಹಿಂದೂ ಹುಲಿ, ಹುಲಿ ಅಲ್ಲ ಇಲಿ ನೀವು. ಸನ್ಮಾನ್ಯ ಯಡಿಯೂರಪ್ಪನವ್ರ ಬಗ್ಗೆ ಪೂಜ್ಯ ತಂದೆಯವರು ಮಗ ಅಂತ ಹೇಳ್ತಾರಲ್ಲ ಮಲ್ಲಿಕಾರ್ಜುನ, ಪಕ್ಷ ಸಂಘಟನೆ ತಾಯಿ ಸಮಾನ, ತಾಯಿ ಸಮಾನ. ಅದಕ್ಕೆ ತಂದೆಯವರು ಬೇಕು ತಾನೆ. ಪೂಜ್ಯ ತಂದೆ ಸ್ಥಾನದಲ್ಲಿ ಯಡಿಯೂರಪ್ಪನವರಿದ್ದಾರೆ, ಪೂಜ್ಯ ತಂದೆ ಸ್ಥಾನದಲ್ಲಿ ಯಡಿಯೂರಪ್ಪನವರಿದ್ದಾರೆ. ಯಡಿಯೂರಪ್ಪ ಅಂತ ಬಂಡೆ ಶಕ್ತಿ ಇದ್ದಾಗ ಈ ರಾಜ್ಯದಲ್ಲಿ ರಾಜ ಹುಲಿ ಒಂದೇ, ಸನ್ಮಾನ್ಯ ಯಡಿಯೂರಪ್ಪ, ಯಡಿಯೂರಪ್ಪ, ಯಡಿಯೂರಪ್ಪ ರಾಜ ಹುಲಿ. ನೀವು ಹಿಂದೂ ಹುಲಿ ಅಲ್ಲ, ಸಿಗ್ಗವನೆಲ್ಲ ಯಾಕಪ್ಪ ಸೋಲ್ಸಿದ್ರಿ? ಮೂರು ಕ್ಯಾಂಪ್ ಮೂರು ಸೆ ಆ ಯಡಿಯೂರಪ್ಪನವ್ರ ಬಗ್ಗೆ, ವಿಜೇಂದ್ರ ಬಗ್ಗೆ ಹಗುರವಾಗಿ ಮಾತಾಡ್ತೀರಾ? ಈ ರಾಜ್ಯದ ಜನ ಸಹಿಸಲ್ಲ. ನೀವು ಹಿಂದೂ ಹುಲಿಯಲ್ಲ, ಹಿಲಿ ಮುಖವಾಡ ಹಾಕೊಂಡು ಓಡಾಡ್ತಾ ನಾಚಿಕೆ ಆಗಲ್ಲ ನಿಮಗೆ? ಬನ್ನಿ, ಭಾರತೀಯ ಜನತಾ ಪಾರ್ಟಿ ಕಟ್ಟಿದ್ದು ಯಡಿಯೂರಪ್ಪ, ಬೆಳೆಸಿದ್ದು ಯಡಿಯೂರಪ್ಪ.